ಮಂಜಣ್ಣ ಮಾತಾಡ್ತದೆ.
ನೀನೇ ಮಾತಾಡ್, ನನಗಿನ್ನ ದೊಡ್ಡವನು.
ನನಗಿಂತ ದಪ್ಪ ಇದೆಯಾ ಮಾತಾಡ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಫೆಬ್ರವರಿ ಹದಿನಾಲ್ಕು ಬಹಳ ವಿಶೇಷ ದಿನ ಅಲ್ಲ ಎಲ್ರಿಗೂ. ಎಲ್ರು ಯಾರ್ಯಾರನ್ನ ಕರ್ಕೊಂಡು ಸಿನಿಮಾಗೆ ಹೋಗ್ತೀರಾ, ಯಾವ್ದಾವ್ದೋ ಸಿನಿಮಾಗೆ ಹೋಗೋ ಬದಲು ಸಿನಿಮಾಗೆ ಬನ್ನಿ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ಮತ್ತೆ ಪೃಥ್ವಿ ಅಣ್ಣನ ಬಗ್ಗೆ ಹೇಳ್ಬೇಕು. ಪೃಥ್ವಿ ಅವರು, ಪ್ರಮೋದ್ ಬ್ರೋಕು ಅದ್ಭುತ ನಟರು. ನಾವೇನು ಮಾತಾಡೋದೇನಿಲ್ಲ, ನಿಮ್ಗೆ ಗೊತ್ತು ಎಂಥ ನಟರಂತ. ಬಟ್ ಇಂಥ ಒಂದು ಟೀಮಲ್ಲೇ ನನಗೂ ಕರೆಸಿದ್ರಲ್ಲ, ಬಹಳ ಖುಷಿ ಆಗುತ್ತೆ. ಒಳ್ಳೇದಾಗ್ಲಿ, ದಯವಿಟ್ಟು ಸಿನಿಮಾ ನೋಡಿ, ಬಹಳ ಅದ್ಭುತವಾಗಿದೆ. ಆ, ನಮ್ಮ ಗಿರೀಶ್ ಅಣ್ಣವರು ತುಂಬಾ ಅದ್ಭುತವಾಗಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ. Thank you ಅಣ್ಣ. ಆ, ನೀವು ಸಿನಿಮಾ ನೋಡಿದ ಮೇಲೆ ನೀವೇ ಮಾತಾಡ್ತೀರಾ ಕಲಾವಿದ್ರ ಬಗ್ಗೆ ಯಾವ ರೀತಿ ಆಕ್ಟ್ ಮಾಡಿದಾರಂತ. Thank you so much. ಬಂದು ಸಿನಿಮಾ ನೋಡಿ ಎಲ್ಲರೂ please.
Thank you so much Manju Pavagada ಅವರೇ. ಶಿವರಾಜ್ ಕೆ.